ನಮ್ಮ ಮುಳಬಾಗಿಲು ನಗರದ ಬಜಾರ್ ರಸ್ತೆಯಲ್ಲಿ ಏನ್ ಕರ್ನಾಟಕ ಒನ್ ಅಂತ ಏನಿದೆ, ಅದರಲ್ಲೇ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಇಬ್ಬರಿಗೆ, ಅಂದ್ರೆ ಕರ್ನಾಟಕ ಒನ್ ಫ್ರಾಂಚೈಸಿ ಏನು ಇಬ್ಬರಿದ್ದಾರೆ, ಒಂದು ನಮ್ಮ ರಂಜಿತ್ಗೆ, ಇನ್ನೊಂದು ಮಧುಗೆ, ಆ, ನಮ್ಮ ನಗರಸಭೆ ವ್ಯಾಪ್ತಿಗೆ ಬರುವ ಎಲ್ಲ ಆಸ್ತಿ ತೆರಿಗೆಗಳಿಗೆ ಇಲ್ಲೇ ತೆರಿಗೆ ಪಾವತಿಸ್ಬೋದು. ಅದೇ ರೀತಿ ನಮ್ಮ ನೀರಿನ ಶುಲ್ಕ ಕೂಡ ಇಲ್ಲೇ ಪಾವತಿ ಮಾಡಬಹುದು. ಅದೇ ರೀತಿ ನಾವು ಯು ಜಿ ಡಿ ತುಂಬ ತುಂಬೋದಾಗ ಏನು ಯು ಜಿ ಡಿ ಶುಲ್ಕ ಕಟ್ತೀವಿ, ಅದು ಕ್ಲೀನ್ ಮಾಡಲಿಕ್ಕೆ, ಅದು ಕೂಡ ಇಲ್ಲೇ ನಾವು ಚಲನ್ನ ಇಲ್ಲೇ ಜನರೇಟ್ ಮಾಡ್ತಾರೆ, ಇಲ್ಲೇ ಕಟ್ಟಕ್ಕೆ ಅವಕಾಶ ಇದೆ. ಅದು ನಮ್ಮ ಸಾರ್ವಜನಿಕರು ಮೊದಲು ನಗರಸಭೆಗೆ ಬಂದು ಅಲ್ಲಿ ಚಲನ್ ಹಾಕಿಸಿ, ತದನಂತರ ಅಲ್ಲಿಂದ ಬ್ಯಾಂಕ್ಗೆ ಹೋಗಿ ಅಲ್ಲೇ ಬ್ಯಾಂಕ್ನಲ್ಲಿ ಕಟ್ಟಿ ಮತ್ತು ಚಲನ್ ತಗೊಬಂದು ನಗರಸಭೆಯಲ್ಲಿ ಕೊಡಬೇಕಾಗಿತ್ತು. ಆದರೆ ಇವಾಗ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಮಾಡಿದ್ದಾರೆ ಅಂದ್ರೆ, ಇವತ್ತು ಒಂದು ಆದೇಶ ಕೊಟ್ಟು ಇವ್ರಿಗೆ ನಮ್ಮ ತಾಲೂಕಿನಲ್ಲಿ ಇಬ್ಬರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವರಿಬ್ರು ನಮ್ಮ ಏನ್ ನಮ್ಮ ಸಾರ್ವಜನಿಕರು ನಮ್ಮಲ್ಲಿ ಏನಿದ್ದಾರೆ ಅವರೆಲ್ಲ ಆ ತಮ್ಮ ತಮ್ಮ ಆಸ್ತಿಗಳಿಗೆ ಮತ್ತು ತಮ್ಮ ಏನ್ ನೀರಿನ ಸಂಪರ್ಕ ತಮ್ಮ ಮನೆಗಳಿಗೆ ಏನ್ ಕಟ್ಟ ತಗೊಂಡಿದ್ದಾರೆ ಅದರ ಶುಲ್ಕವನ್ನು ಸಹ ಇಲ್ಲೇ ಪಾವತಿ ಮಾಡಬಹುದು. ಅದೇ ರೀತಿ ಎಲ್ಲ ಸರ್ಕಾರಿ ಸವಲತ್ತುಗಳು, ಕಾರ್ಮಿಕ ಇಲಾಖೆ ಸೋ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟ ಸವಲತ್ತುಗಳಿರ್ಬೋದು, ಅದೇ ರೀತಿ ಬೇರೆ ಎಲ್ಲ ಕೃಷಿ ಇಲಾಖೆಗೆ ಸಂಬಂಧಪಟ್ಟ, ಅದೇ ರೀತಿ ಆಹಾರ ಇಲಾಖೆಯ ಆಹಾರ ನಮ್ಮ ರೇಷನ್ ಕಾರ್ಡು ತಿದ್ದುಪಡಿ ಇರ್ಬೋದು, ಹೊಸ ಕಾರ್ಡ್ ಇರ್ಬೋದು, ಲೇಬರ್ ಕಾರ್ಡ್ ಇರ್ಬೋದು, ಅದೇ ರೀತಿ ಕಿಸಾನ್ ಕಾರ್ಡ್ ಇರ್ಬೋದು, ಎಲ್ಲ ಸುಮಾರು ಒಂದು ಲಿಸ್ಟ್ ನೋಡಿದ್ರೆ ಒಂದು ಸುಮಾರು ಎಲ್ಲ ಬಸ್ ಪಾಸ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಲ್ಯಾಂಡ್ ಲೈನ್ ಬಿಲ್ಲು ಮತ್ತೆ ಎಲೆಕ್ಟ್ರಿಕ್ ಬಿಲ್ಲು ಪ್ರತಿಯೊಂದು ಇಲ್ಲೇ ಪಾವತಿ ಮಾಡ್ಬೋದು. ಯಾಕಂತ ಹೇಳಿದ್ರೆ ಮೊದಲೆಲ್ಲ ನಾವು ಕೆ ವಿಗೆ ಹೋಗ್ಬೇಕಾಗಿತ್ತು, ಕೆ ವಿ ಬಿಲ್ ಕೂಡ ಇಲ್ಲೇ ಕಟ್ಬೋದು. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ ಬಸ್ ಪಾಸ್ ಕೂಡ ಇಲ್ಲೇ ಮಾಡ್ಕೋಬಹುದು, ನಮ್ಮ ರೈತರು ಕಿಸಾನ್ ಕಾರ್ಡ್ ಅಂತ ಇಲ್ಲೇ ಮಾಡ್ಕೋಬಹುದು, ನಮ್ಮ ಕಾರ್ಮಿಕರು ಲೇಬರ್ ಕಾರ್ಡ್ ಇಲ್ಲೇ ಮಾಡ್ಕೋಬಹುದು. ಪ್ರತಿಯೊಂದು ಕೂಡ ರೇಷನ್ ಕಾರ್ಡು ತಿದ್ದುಪಡಿ ಇದ್ರೆ ಕೂಡ ಇಲ್ಲೇ ಮಾಡ್ಕೋಬಹುದು, ನಮ್ಮ ಆಧಾರ್ ಕಾರ್ಡು ತಿದ್ದುಪಡಿ ಇಲ್ಲೇ ಮಾಡ್ಕೋಬಹುದು. ಪ್ರತಿಯೊಂದು ಕೂಡ ಸರ್ಕಾರ ಇವತ್ತು ಆ ಈ ಕರ್ನಾಟಕ ಒನ್ ಅಂತ ಏನು ಗ್ರಾಮ ಗ್ರಾಮ್ ಒನ್ ಕರ್ನಾಟಕ ಒನ್ ಅಂತ ಮಾಡಿ ಬೆಂಗಳೂರಿನ ಬೆಂಗಳೂರು ನಗರದಲ್ಲಿ ಯಾವ ತರ ಬೆಂಗಳೂರು ಒನ್ ಅಂತ ಇದೆ, ಅದೇ ರೀತಿಯಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಗ್ರಾಮ್ ಒನ್ ಅಂತ ಮಾಡಿದ್ದಾರೆ. ನಮ್ಮ ಈ ನಗರ ಭಾಗಗಳಲ್ಲಿ ಕರ್ನಾಟಕ ಒನ್ ಅಂತ ಮಾಡಿ ಸಾರ್ವಜನಿಕರಿಗೆ ಉಪಯೋಗ ಹಿತದೃಷ್ಟಿಯಿಂದ ಅವರ ಹಿತದೃಷ್ಟಿಯಿಂದ ಇವತ್ತು ಎಲ್ಲ ಸರ್ಕಾರಕ್ಕೆ ಪಾವತಿ ಮಾಡಬೇಕಾದ ಎಲ್ಲ ಶುಲ್ಕಗಳನ್ನು ಇಲ್ಲೇ ಪಾವತಿಸಬಹುದು ಅಂತ ಈ ಸಂದರ್ಭದಲ್ಲಿ ಸರ್ಕಾರ ಇವತ್ತು ಇಬ್ಬರಿಗೆ ನಮ್ಮ ತಾಲೂಕಿನಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ಅದನ್ನ ನಮ್ಮ ನಗರದ ಎಲ್ಲ ಸಾರ್ವಜನಿಕರು, ನಮ್ಮ ತಾಲೂಕಿನ ಎಲ್ಲ ಸಾರ್ವಜನಿಕರು ಇವತ್ತನ್ನು ಉಪಯೋಗಿಸಿಕೊಂಡು ನಿಮ್ಮ ಎಲ್ಲ ಸರ್ಕಾರ ಕಟ್ಟಬೇಕಾ ಕಟ್ಟಬೇಕಾದ ಎಲ್ಲ ಶುಲ್ಕಗಳನ್ನು ಇವತ್ತು ಏನೇನು ನಾವು ಹೇಳಿದೀವಿ ಆ ಶುಲ್ಕಗಳನ್ನೆಲ್ಲ ಇಲ್ಲೇ ಬಂದು ನೀವು ಎಲ್ಲಿ ಬೇರೆ ಕಡೆ ಓಡಾಡದೆ ಮೂರ್ನಾಲ್ಕು ಕಡೆ ಇವಾಗ ಚಲನ್ ಹಾಕಕ್ ಒಂದ್ ಕಡೆ ಹೋಗ್ಬೇಕು, ಟ್ಯಾಕ್ಸ್ ಕಟ್ಟಕ್ಕೆ ಬ್ಯಾಂಕ್ ಹೋಗ್ಬೇಕು, ಅದನ್ನ ತಗೊಂಡ್ಬಂದು ಮತ್ತೆ ನಗರಸಭೆಗೆ ಕೊಡ್ಬೇಕು, ಅದೆಲ್ಲ ತಪ್ಪೋಗಿ ಇವತ್ತು ಡೈರೆಕ್ಟ್ ಆಗಿ ನಮ್ಮ ಕಮಿಷನರ್ ಅಕೌಂಟ್ಗೆ ಏನು ಟ್ಯಾಕ್ಸ್ ಅನ್ನ ನಾವು ಪಾವತಿ ಮಾಡಬಹುದು. ಇಲ್ಲೇ ಒಂದು ಅಕ್ನಾಲಜ್ಮೆಂಟ್ ಕೂಡ ಸ್ಥಳದಲ್ಲೇ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ರಂಜಿತ್ ಅವರು ನಮ್ಮನ್ನೆಲ್ಲ ಕರೆದು ಪೌರಾಯುಕ್ತರಿಗೂ ನಮ್ಮ ಶ್ರೀಧರ್ ಸಾಹೇಬ್ರು ಕರೆದಿದ್ರು. ಅವ್ರ ಕಾರಣಾಂತರದಿಂದ ಯಾವುದೇ ಸಭೆಯಲ್ಲಿ ಹೋಗಿರೋದ್ರಿಂದ ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ. ಈ ಒಂದು ಸಂದರ್ಭದಲ್ಲಿ ನಮ್ಮ ನಗರಸಭಾ ಸದಸ್ಯರುಗಳಾದಂತಹ ಗ್ಯಾಸ್ ರಗಣ್ಣವರು, ನಮ್ಮ ಶಬೀರ್ ಅಣ್ಣವರು, ನಮ್ಮ ನೌಶಾದ್ ಅಣ್ಣವರು, ನಮ್ಮ ನಾಗಿ ಅಣ್ಣವರು, ಅದೇ ರೀತಿ ನಮ್ಮ ವಾರ್ಡಿನ ಆ ಇವತ್ತು ಟ್ಯಾಕ್ಸ್ ಕಟ್ಟಲಿಕ್ಕೆ ನಮ್ಮ ಎಲ್ ಎಸ್ ಸಿ ಬಾಬಣ್ಣವರು, ನಮ್ಮ ಮಂಜಣ್ಣವರು, ಅದೇ ರೀತಿ ಎಲ್ಲರೂ ಇವು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಜಗದೀಶ್ ಅಣ್ಣವರು. ಈ ಏನಂದ್ರೆ ಇವತ್ತು ಮುಖ್ಯವಾಗಿ ಜನರಿಗೆ ನೋಡಿ, ಮುನ್ಸಿಪಲ್ ಆಫೀಸ್ ದೂರ ಇದೆ ಇಲ್ಲಿಂದ, ಇಲ್ಲೇ ನಮ್ಮ ಏರಿಯಾನಲ್ಲೇ ನಮ್ಮ ವಾರ್ಡ್ ಪಕ್ಕದಲ್ಲೇ ಇದೆ.
ಎಲ್ಲ ಮೂವತ್ತೊಂದು ವಾರ್ಡವರು ಇಲ್ಲಿ ಬಂದು ಕಟ್ಬೋದು.
ಜನರು ಮೂವತ್ತೊಂದು ವಾರ್ಡ್ದವರು ಎರಡು ಕಡೆ ಅವಕಾಶ ಮಾಡಿಕೊಟ್ಟಿದ್ರೆ ಎಲ್ಲರೂ ಕಟ್ಕೋಬಹುದು. ಎಲ್ರಿಗೆ ಇಲ್ಲಿ ಹತ್ರನೇ ಇದೆ. ಇವಾಗ ಮೂರ್ನಾಲ್ಕು ವಾ ಹತ್ರ ಆ ಕಡೆ ಒಂದ್ರೆ ಟ್ವೆಂಟಿ ಫೈವ್, ಆ ಕಡೆ ಟ್ವೆಂಟಿ ಟೂ ವಾರ್ಡ್ ನಂಬರು, ಇದು ಟ್ವೆಂಟಿ ಫೋರ್, ಆ ಕಡೆ ಹೋದ್ರೆ ಟ್ವೆಲ್, ಆ ಕಡೆ ಹೋದ್ರೆ ನಮ್ಮ ಟ್ವೆಂಟಿ ಏಯ್ಟ್, ಆ ಕಡೆ ಸ್ವಲ್ಪ ಇನ್ ಮುಂದಕ್ಕೆ ಹೋದ್ರೆ ಟ್ವೆಂಟಿ ಫೈವ್, ಆ ಕಡೆ ಮುಂದೆ ಟ್ವೆಂಟಿ ನೈನ್, ಒಂದು ಐದಾರು ಏಳೆಂಟು ವಾರ್ಡ್ ಇಲ್ಲೇ ಆಜು ಬಾಜುನೇ ಇದೆ. ಅವ್ರಿಗೆಲ್ಲ ತುಂಬಾ ಸವಲತ್ತು ಆಗ್ತಾ ಇದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ತಿಳಿಸ್ತಾ, ಏನ್ ನಮ್ಮ ಸಾರ್ವಜನಿಕರನ್ನು ಏನ್ ಸಾರ್ವಜನಿಕರು ತಮ್ಮ ತಮ್ಮ ಕಂದಾಯ ಇವಾಗ ಐದು ಪರ್ಸೆಂಟ್ ರಿಯಾಯಿತಿ ಇದೆ. ಈ ಒಂದು ಒಂದ್ ತಿಂಗಳು ಇರ್ತದೆ ಅದು, ಆ ರಿಯಾಯಿತಿ ನಿಮ್ಗೆ ಸಿಗ್ತದೆ. ಇಲ್ಲಾಂದ್ರೆ ನೀವು ಬಡ್ಡಿ ಸಮೇತ, ಅಂದ್ರೆ ನೀವು ಡಿಲೇ ಮಾಡಿದ್ರೆ ಎರಡು ಪರ್ಸೆಂಟ್ ಬಡ್ಡಿ ಸಮೇತ ನೀವು ಕಟ್ಟಬೇಕಾಗತ್ತೆ. ಅದಕ್ಕಾಗಿ ಒಳ್ಳೆ ಒಂದು ಅವಕಾಶ ಇದೆ. ದಯವಿಟ್ಟು ನಿಮ್ಮ ಕಂದಾಯಗಳನ್ನ ಕಟ್ಟಿ ನಗರ ಅಭಿವೃದ್ಧಿ ಮಾಡ್ಲಿಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕಂತ ಕೇಳ್ಕೊಂತ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಏನು ಈ ಸೌಲಭ್ಯ ಬಂದಿದೆಯೋ ಇದು ತುಂಬಾ ಅನುಕೂಲವಾಗುವಂಥದ್ದು. ಪಾಪ ಜನ ಬಂದು ಮುನ್ಸಿಪಲ್ ಆಫೀಸು ಅಲ್ಲೆಲ್ಲ ಅಲ್ದಾಡಿ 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 ತುಂಬಾ ಸುಸ್ತಾಗಿ ಹೋಗ್ತಾ ಇದ್ರು. ಟ್ಯಾಕ್ಸ್ ಕಟ್ಟೋದು ಒಂದ್ ಹತ್ರ ತಗೊಂಡೋಗ ಮತ್ತೆ ಬ್ಯಾಂಕ್ ಕಟ್ಟಬೇಕು ಅಂತ ಮತ್ತೆ ಮುನ್ಸಿಪಲ್ ಆಫೀಸ್ ಬರಬೇಕು, ಈ ರೀತಿ ಅಲ್ದಾಡೋದೆಲ್ಲ ನೋಡಿ ನಮ್ಗೆ ತುಂಬಾ ಇದಾಯ್ತು. ಇದು ತುಂಬಾ ಒಳ್ಳೆ ಅವಕಾಶ ಇದು. ಜನಕ್ಕೆ ಈಸಿ ಆಗಲಿ, ಬಂದ ತಕ್ಷಣ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ತುಂಬ ಸ್ವಾಗತಾರ್ಹ. ಈ ಸದುಪಯೋಗ ಎಲ್ಲರೂ ಬಳಸ್ಕೋಬೇಕಂತೇಳಿ ಈ ಮೂಲಕ ತಾವು ಬೇಡ್ಕೊಳ್ತಾ ಇದ್ದೀನಿ.